ಹಾಯ್ ಬ್ರೋ, ಈಗ ಬದ್ನೆಕಾಯಿ ಒಂದ್ ಗುಡ್ಡೆ ತಗೊಂಡ್ರೆ ಒಂದ್ ಗುಡ್ಡೆ ಇಪ್ಪತ್ತು ರೂಪಾಯಿ, ಎರಡು ಗುಡ್ಡೆ ತಗೊಂಡ್ರೆ ಮೂವತ್ತು. ಅವ್ರಿಗೂ ಲಾಭ ಆಗ್ಬೇಕು, ನಮ್ಗೂ ಆಗ್ಬೇಕು ಸರ್. ಏನು ಯಾರಿಗೂ ಲಾಭ ಲಾಸ್ ಏನ್ ಮಾತಿಲ್ಲ. ಈ ತೊಗರಿಕಾಯಿ ನಮ್ಗೆ ಗಿಟ್ಟಿಸ್ಬೇಕು ಅಂದ್ರೆ ಒಂದ್ ಅರವತ್ತು ರೂಪಾಯಿ ಕೊಡ್ಬೇಕು. ಇದು ಅರವತ್ತು ರೂಪಾಯಿ ಕೊಡ್ತಾ ಇದೀವಿ. ಬ್ಯಾಸ್ಕಾಯಿ ಸೈಜ್ ಮೇಲೆ ಡಿಪೆಂಡ್ ಸರ್. ಬ್ಯಾಸ್ಕಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಂಗೆ. ಈಗ ಇಳ್ಳಿಕಾಯಿ ನಾಟಿ ಆದ್ರೆ ಗುಡ್ಡೆ ಹತ್ತು ರೂಪಾಯಿ, ಇವಕ್ಕೆ ಮಾಮೂಲಿ ಮೂವತ್ತು ರೂಪಾಯಿ ಸರ್. ಮಾಮೂಲಿ ಅವು ಏನಪ್ಪ ಕರಿಬೇವು ಸೊಪ್ಪು ಮಾಮೂಲಿ ಅದ್ ಕಂತೆ, ಅದ್ ಡಿಪೆಂಡ್ ತಗೊಳ್ಳೋರ್ ಮೇಲೆ ಡಿಪೆಂಡ್ ಅದು.
ನಲ್ವತ್ತು ರೂಪಾಯಿ ತರ ಕೊಡು, ನಲ್ವತ್ತು ರೂಪಾಯಿ ತರ ಕೊಡು. ನೂರು ರೂಪಾಯಿ ಎರಡು ಕೆಜಿನಾ? ಸೊಪ್ಪು ಎಷ್ಟು? ಬೆಲ್ಲಹಣ್ಣು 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 ಸೈಜ್ ಮೇಲೆ ಡಿಪೆಂಡ್. ಬದನೆಕಾಯಿ ಎರಡು ಗುಡ್ಡೆ ಮೂವತ್ತು, ಕೆಜಿ ನಲ್ವತ್ತು.
ಅಕ್ಕ, ನೀವು ಎಷ್ಟು ಬಂಡವಾಳ ಹಾಕಿದ್ದೀರಿ?
ನಾವು ಫೋರ್ ಹಂಡ್ರೆಡ್ ಹಾಕಿದೀವಿ.
ಎಷ್ಟಕ್ಕೆ ಮಾರ್ಬೇಕು ಅನ್ಕೊಂಡಿದ್ದೀರಿ?
ಇವಾಗ ಮಾರ್ಬೇಕಾದ್ರೆ ಅದಕ್ಕಿಂತ ರೀಚ್ ಆಗ್ಬೇಕು ಅನ್ಕೊಂಡಿದೀವಿ, ಪ್ರಾಫಿಟ್ ಬರ್ಬೇಕು ಅನ್ಕೊಂಡಿದೀವಿ.
ಏನೇನ್ ಮಾಡಿದೀರಿ?
ಇಲ್ಲೇ ಹಾಕಿದೀವಿ ನೋಡಿ, ಗೋಲ್ಗಪ್ಪ, ಲೇಸ್ ಮಸಾಲ ಟ್ವೆಂಟಿ ರುಪೀಸ್, ಚಕ್ಲಿ ಮಸಾಲ ಟ್ವೆಂಟಿ ರುಪೀಸ್.
ಎಷ್ಟು ಜನ ಸೇರ್ಕೊಂಡ್ ಮಾಡ್ತಾ ಇರೋದು ಇದು?
ಜನ ಸೇರ್ಕೊಂಡ್ ಮಾಡ್ತಾ ಇದೀವಿ. ನಾನು
ಓಕೆ.
ನೀವು?
ಹಾ, ಇವಾಗ ಏನಂದ್ರೆ ನೀವು ಎಷ್ಟು ಬಂಡವಾಳ ಹಾಕಿದ್ದೀರಾ?
ನಾವು ಒಂದ್ eight hundred to nine hundred ಹಾಕಿದೀವಿ.
ಹಾ, ಇವಾಗ ಏನೇನ್ ಮಾಡ್ತಾ ಇದ್ದೀರಾ ನೀವು?
ಇವಾಗ ನಾನು sweet salad, ice cream, Oreo dessert, ಹೊಸದಾಗಿ ಚಿಯಾ ಬನಾನಾ ಶಾರ್ಟ್ಸ್ ಅಂತ ಟ್ವೆಂಟಿ ರುಪೀಸ್, ಫುಲ್ ಹೆಲ್ದಿ ಆಗಿರುತ್ತೆ. ವಾರಕ್ ವಾರ ತಿಂತಿದ್ರೆ ಫುಲ್ ಗ್ರೋಮೆಂಟ್ ಇರುತ್ತೆ. ಮತ್ತೆ ಈಗ ಮತ್ತೆ ಈಗ ಇದು ಏನಪ್ಪಾ, ಚಾಕ್ಲೇಟ್ ಜೊತೆ ಆಪಲ್ ಹಾಕ್ತಿದೀವಿ. ಅದು ಫುಲ್ ಎನರ್ಜಿಗೆ, ಸ್ಟ್ರೆಂತ್ ಗೆ ಚೆನ್ನಾಗಿರುತ್ತೆ. ಬಟ್ ಎಲ್ಲ ಸೂಪರ್ ಆಗಿರುತ್ತೆ.
ಹಾ, ಇವಾಗ ಒಂದಾರ ಸೇಲ್ ಆಗೈತೆ ಯಾವ್ದಾರ?
ಇಲ್ಲ ಇಲ್ಲ ಅಣ್ಣ, ಈಗ ರೆಡಿ ಮಾಡ್ತಿದೀವಿ. ಸೇಲ್ ಆದ್ಮೇಲೆ ಪ್ರಾಫಿಟ್ ಎಷ್ಟಂತ ನೋಡ್ಬೇಕು.
ಓಕೆ ಓಕೆ ಅಕ್ಕ, ನೀವು ಎಷ್ಟು ಬಂಡವಾಳ ಹಾಕಿದ್ದೀರಾ ಇದಕ್ಕೆ?
ನಾವ್ ಇದಕ್ಕೆ ಟೋಟಲ್ ಆಗಿ ಇನ್ನೂರು ರೂಪಾಯಿ ಬಂಡವಾಳ ಹಾಕಿದ್ವಿ.
ಹಾ, ಎಷ್ಟಕ್ಕೆ ಮಾರ್ಬೇಕು? ಏನೇನ್ ಮಾಡ್ತಾ ಇದ್ದೀರಾ?
ಇದು ತೊಗರಿ ಮಾಮೂಲಿ ಐದು ಕೆಜಿ ಐವತ್ತು ರೂಪಾಯಿಗೆ ಅಂತಾನೆ ಮಾರ್ತೀನಿ.
ಹಾ
ಇದು ನುಗ್ಗೆ ಸೊಪ್ಪು ಇಪ್ಪತ್ತು ರೂಪಾಯಿಗೆ ಕೊಡ್ತೀನಿ.
ಹಾ
ಇದು ಒಂದ್ ಪರಂಗಿ ಹಣ್ಣು ಒಂದ್ ಇಪ್ಪತ್ತೈದು ರೂಪಾಯಿ ಮಾಡ್ತೀನಿ.
ಎಷ್ಟು ಹಂಗಂದ್ರೆ ಎಷ್ಟು ಇವಾಗ ಒಬ್ರಾರು ಸೇಲ್ ಮಾಡಿದಾರಾ?
ಇನ್ನು ಯಾರು ಮಾಡಿಲ್ಲ, ಸ್ಟಾರ್ಟ್ ಆದ್ಮೇಲೆ ಪಕ್ಕ ಮಾಡುದು.
ಇವಾಗ ತಗೊಂಡಿದ್ದೀರಾ ಸರ್ ಇಲ್ಲಿ?
ತಗೊಳಕ್ ನೋಡ್ತಾ ಇದೀವಿ.
ಇನ್ನ ಇನ್ನ ಏನು ತಗೊಳ್ಳಿಲ್ವಾ ಸರ್? ಇನ್ನ
ಎಲ್ಲ ಎಲ್ಲ ಕ್ವಾಲಿಟಿ ಇದೆ, ನೋಡ್ತಾ ಇದೀವಿ.
ಎಲ್ಲ ಕಾಸ್ಟ್ಲಿ, ಹೈಜಿನಿಕ್ ನೋಡಿ ತಗತೀವಿ.
ಹಾ,
ಕಾಸ್ಟ್ಲಿ ಸ್ವಲ್ಪ ರೇಟ್ ಕಡಿಮೆ ಆದ್ರೆ ತಗತೀವಪ್ಪ.
ಹಾ, ಹಾಗಾದ್ರೆ ಎಲ್ಲ ರೇಟ್ ಜಾಸ್ತಿ ಮಾಡ್ಬಿಟ್ಟವ್ರಾ?
ಯಾವ ರೀತಿ ವ್ಯಾಪಾರದ ಕಲೆ ಗ- ಗೊತ್ತಿದೆ, ಅದ್ರ ಮೇಲೆ ಮಾಡ್ತೀವಿ.
ಹಾ, ಸರಿ ಸರ್, ಆಯ್ತು.
ಯಾರು ಹೆಂಗ್ ಕನ್ವಿನ್ಸ್ ಮಾಡ್ತಾರೆ ನಮ್ನ, ಅದ್ರ ಮೇಲೆ.
ಹಾಯ್, ಏನೇನ್ ಮಾಡಿದ್ದೀರಾ? ಫಾಲೂದಾ, ಮಿಕ್ಸ್ ಫಾಲೂದಾ, ಮಿಕ್ಸ್ ಫ್ರೂಟ್ ಎಲ್ಲ ಮಾಡಿ ಫಾಲೂದಾ ಮಾಡಿದೀವಿ. ಹಾ, ಎಷ್ಟು ರೇಟು? ಇಪ್ಪತ್ತು ರೂಪಾಯಿ. ಸೇಲ್ ಆಗೈತಾ ಅಲ್ಲೇ? ಇಲ್ಲ. ಎಷ್ಟು ಬಂಡವಾಳ ಹಾಕಿದ್ದೀರಾ? ಆರ್ನೂರು ಹಾಕಿದೀವಿ. ಇವಾಗ ಯಾರು ತಗೊಂಡವ್ರು? ಇನ್ನು ಯಾರು ತಗೊಂಡಿಲ್ಲ? ಇನ್ನು ಯಾರು ತಗೊಂಡಿಲ್ಲ. ಇನ್ನು ಸ್ಟಾರ್ಟ್ ಆಗಿಲ್ಲ ಸೀಲಿಂಗ್, ಈಗ ಆಗುತ್ತೆ. ಸರಿ, ಆಯ್ತು ಆಯ್ತು ಆಯ್ತು. ಹಾ, ಏನೇನ್ ಮಾಡ್ತಾ ಇದ್ದೀರಾ ನೀವು? ಆ ವರ್ಷ ಮತ್ತೆ ಇದು ಕಾಯಿ ಹಲ್ವ ಅದಕ್ಕೆ ಆ ಇದು ಓರಿಯೋ ಚಾಕ್ಲೇಟ್ ರೋಲ್ ಮತ್ತೆ ಚಕ್ಲಿ ಮಸಾಲ ಅಷ್ಟೇ. ಅಷ್ಟೇನಾ? ಎಷ್ಟೆಷ್ಟು ಮಾಡ್ತಾ ಇದೀರಿ? ಆ ಇದು ವರ್ಷಕ್ಕೆ ತರ್ಟಿ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಆ ಇದು ಚಕ್ಲಿ ಮಸಾಲ ಟೆನ್ ರುಪೀಸ್ಗೆ ತ್ರೀ, ಮತ್ತೆ ಇನ್ನೊಂದು ಯಾವ್ದಪ್ಪ ಅದು ಓರಿಯೋ ಚಾಕ್ಲೇಟ್ ರೋಲ್ ಟೆನ್ ರುಪೀಸ್ ಒಂದು. ಇಷ್ಟೆಲ್ಲ ಮಾಡೋಕ್ಕೆ ಏನೋ ಕಷ್ಟನಾ ಈಸಿನಾ ನಿಮ್ಗೆ? ಈಸಿ. ಈಸಿನಾ? ಅಂದ್ರೆ ವ್ಯಾಪಾರ ಮಾಡೋದು ಕಷ್ಟನಾ ಈಸಿನಾ? ನೋಡ್ಬೇಕು ಈಗ ಬಂದ್ಮೇಲೆ. ಇನ್ನ ಆಗಿಲ್ವಾ? ಈಗ ಈಗ ಸ್ಟಾರ್ಟ್ ಆಗಿಲ್ಲ. ಓಕೆ, ಇವಾಗ ನೀವ್ ಏನೇನ್ ಮಾಡಿದೀರ ಅಂತ ಎಲ್ಲ ಹೇಳಿ.
ನಾನು ರೂಹ್ ಅಫ್ಜಾ ಮಾಡಿದ್ದೀನಿ. ಒಂದ್ ಗ್ಲಾಸ್ ಟೆನ್ ರುಪೀಸ್ ಅಂತ. ಒಂದ್ ಗ್ಲಾಸ್ ಟೆನ್ ರುಪೀಸ್ ಓನ್ಲಿ.
ಹಾ, ಬಂಡವಾಳ ಎಷ್ಟು ಹಾಕಿದ್ದೀರಾ? ಅಮೌಂಟ್
ಎಂಟ್ನೂರ ಆಗಿದೆ. ನೋಡುಮ ಎಷ್ಟು ಸಿಗತ್ತೆ ಅಂತ.
ಎಷ್ಟು ಮಾಡ್ತೀರಾ ಒಂದು?
ಒಂದ್ ಗ್ಲಾಸ್ ಟೆನ್ ರುಪೀಸ್ ಓನ್ಲಿ.
ಅಕ್ಕ, ಏನೇನ್ ಮಾಡ್ತಾ ಇದ್ದೀರಾ ನೀವು?
ನಾವು ಗುಲಾಬ್ ಜಾಮೂನು, ನಿಪ್ಪಟ್ ಮಸಾಲ.
ಎಷ್ಟಕ್ಕೆ ಅಮೌಂಟ್?
ಒಂದ್ ಗುಲಾಬ್ ಜಾಮೂನು ಹತ್ತು ರೂಪಾಯಿ, ನಿಪ್ಪಟ್ ಮಸಾಲಾನು ಹತ್ತು ರೂಪಾಯಿ.
ಅಂದ್ರೆ ಇವಾಗ ಒಟ್ಟಿನಲ್ಲಿ ಎಷ್ಟು ಸೇಲ್ ಮಾಡ್ತೀರಾ ಅನ್ಕೊಂಡಿದ್ದೀರಾ ನೀವು ಇಷ್ಟು?
ಅಂದ್ರೆ ಒನ್ ತೌಸಂಡ್.
Okay sir, thank you. ಏನೇನ್ ಬಂಡವಾಳ ಹಾಕಿದ್ದೀರಾ?
ನಾವು
ಏನೇನ್ ಮಾಡ್ಸಿದೀರಾ?
ಪುರಿ ಚೊಲೋ ಬಿಟ್ಟರೆ, ಪುರಿ ಚೊಲೋ ಬಿಟ್ಟರೆ.
ಹಾ ಹಾ, ಇವಾಗ ಎಷ್ಟಕ್ ಮಾಡ್ತಾ ಇದೀರಾ?
ಮೂವತ್ತು.
ಮೂವತ್ತಾ? ಎಷ್ಟು ಅಮೌಂಟ್ ಹಾಕಿದ್ದೀರಾ ಇದಕ್ಕೆ?
ಇದಕ್ಕೆ ಮೂವತ್ತು ರೂಪಾಯಿ.
ಇದು ಕಷ್ಟನಾ ಈಸಿನಾ ಇದು ವ್ಯಾಪಾರ ಮಾಡೋದು?
ಕಷ್ಟ.
ಕಷ್ಟನಾ? ಹೆಂಗ್ ಕಷ್ಟ ಅನ್ಸ್ತೈತೆ ನಿಮ್ಗೆ?
ಸ್ವಲ್ಪ.
ಹಾ, ಗೊತ್ತಿಲ್ವಾ? ಓಕೆ ಓಕೆ, ಎಷ್ಟೆಷ್ಟು ಮಾಡಿದಿರಿ ಏನು?
ನಮ್ದು ಗುಲಾಬ್ ಜಾಮೂನ್ ಇನ್ ನೋಡಿ,
ಹಾ ಹಾ, ಎಷ್ಟಕ್ ಮಾಡ್ತಾ ಇದೀರಾ?
ಒಂದ್ ಪೀಸ್ ಐದು ರೂಪಾಯಿ.
ಒಂದ್ ಪೀಸ್ ಐದು ರೂಪಾಯಿನಾ?
ಹಾ,
ಹಾ, ಇದು ಇದೇನಿದು?
ಇದು ಬಾದಾಮ್.
ಸುಮ್ನೆ ಬಾದಾಮಿ ಅದ್ರ ಮೇಲೆ ಹಾಕೋದು ಕೊಟ್ಬಿಡೋದಾ?
ಹಾ ಹಾ,
ಎಷ್ಟು ಒಂದ್ ಬಾದಾಮಿ ಐದು ರೂಪಾಯಿನಾ?
ಟೋಟಲ್ ಫುಲ್ ಒಂದ್ ಗುಲಾಬ್ ಜಾಮೂನ್ ತಗೊಂಡ್ರೆ ಐದು ರೂಪಾಯಿ.
ಐದು ರೂಪಾಯಿನಾ?
ಹಾ,
ಒಂದ್ ಎಷ್ಟು ಬಂಡವಾಳ ಹಾಕಿದ್ದೀರಿ ಇದಕ್ಕೆ?
ಟೋಟಲ್ ಎಂಟ್ನೂರು ರೂಪಾಯಿ.
ಇನ್ನೂರು ರೂಪಾಯಿನಾ? ಇಷ್ಟಕ್ಕೆ ಇದೆ?
ಇನ್ನೂ ಐತೆ, ಸುಮ್ನೆ ತಂದಿರೋದು.
ಹಾ, ಅಂದ್ರೆ ಇದು ಸ್ಯಾಂಪಲ್ ತೋರ್ಸಕ್ಕೋಸ್ಕರ ಅಷ್ಟೇ.
ಹಾ ಹಾ.
ಹಾಯ್ ಹಾಯ್, ಏನ್ ಮಾಡ್ತಾ ಇದ್ದೀರಾ ನೀವು?
ಮಚ್ಚಿ ಚಿಗುರಿ ಮಾಡ್ತಾ ಇದೀವಿ.
ಚಿರ್ಮುರಿನಾ?
ಹಾ, ಇಲ್ಲ ಇಲ್ಲ, ಎಲ್ಲ ರೆಡಿ ರೆಡಿ ಮಾಡಿಕೊಂಡಿದೀವಿ.
ನಾಳೆ ಸೇಲ್ ಆಗ್ಬಿಟ್ಟೈತಾ? ನೀವೇ ಟೇಸ್ಟ್ ನೀವೇ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ?
ಹಾ ಹಾ,
ಎಷ್ಟೆಷ್ಟು ಬಂಡವಾಳ ಹಾಕಿದ್ದೀರಾ? ಎಷ್ಟೆಷ್ಟು ಬಂಡವಾಳ ಹಾಕಿದ್ದೀರಾ?
ಒಂದ್ ಹಾಕಿದೀವಿ, ಒಂದ್ ಇನ್ನೂರು ರೂಪಾಯಿ ಮೇಲೆ ಹಾಕಿದೀವಿ.
ಇನ್ನೂರು ರೂಪಾಯಿ ಹಾಕಿದ್ದೀರಿ. ಇನ್ನೂರು ರೂಪಾಯಿ ಎಷ್ಟು ಅಮೌಂಟ್ ಮಾಡ್ತೀನಿ ಅಂತಂದಿದ್ದೀರಾ?
ನಮ್ ಪ್ರಕಾರ ಒಂದ್ ನಾನೂರು ಮಾಡ್ಬೋದು ಅನ್ಕೋತೀವಿ. ಡಬಲ್ ಆದ್ರೆ ಸಾಕು.
ಹಾ, ಎಷ್ಟು? ಆ ಒಂದು ಚಿರ್ಮುರಿ ಎಷ್ಟು?
ಒಂದ್ ಪ್ಲೇಟ್ ಬಂದು ಇಪ್ಪತ್ತು, ಹಾಫ್ ಪ್ಲೇಟ್ ಬಂದು ಹದಿನೈದು ರೂಪಾಯಿ.
ನಾಳೆ ಸೇಲ್ ಮಾಡ್ತಾ ಇದ್ದೀರಿ ಈಗ?
ಇಲ್ಲ ಇಲ್ಲ, ಅವ್ರು ಹೇಳಿದ ತಕ್ಷಣ ಸೇಲ್ ಮಾಡ್ಬಿಡ್ತೀವಿ.
ಹಾ ಸರಿ, ಓಕೆ ಆಯ್ತು. ನಿಮ್ದೇನ್ ಹೇಳ್ರಿ?
Gulab jamun,
ಹಾ, gulab jamun,
bread roast, French fries.
bread roast, gulab jamun. ಹಾ, ಫ್ರೆಂಚ್ ಫ್ರೈಸ್ ಎಷ್ಟು ಮಾಡ್ತೀರಾ ಫ್ರೆಂಚ್ ಫ್ರೈಸ್?
ಹಾ, ಹದಿನೈದು.
ಹದಿನೈದಾ?
ಹಾ,
ಎಷ್ಟೆಷ್ಟು ಅಮೌಂಟ್ ಹಾಕಿದ್ದೀರಾ ಈಗ?
ನಾವು ನಾನ್ನೂರು.
ನಾನೂರು ರೂಪಾಯಿ ಹಾಕಿದ್ದೀರಾ?
ಹಾ,
ಅವ್ನ್ ಬರಿಸಿಲ್ಲ.
ಇಲ್ಲ, ಬರ್ಗರ್ ಮಾಡ್ತಿದೀವಿ, ಆಮೇಲೆ ಮಿಲ್ಕ್ ಶೇಕ್ ಮಾಡ್ತಿದೀವಿ. ನಮ್ದು ಒಂದ್ ಐದ್ ಜನ ಟೀಮ್ ಐತೆ. ಬರ್ಗರ್, ಮಿಲ್ಕ್ ಶೇಕ್ ಮತ್ತೆ ಫ್ರೆಂಚ್ ಫ್ರೈಸ್ ಮಾಡ್ತಿದೀವಿ. ಆ, ಇನ್ನ ಸ್ವಲ್ಪ ಲೇಟ್ ಆಗೋಯ್ತೆ, ಆ, ಅದಕ್ಕೆ ಇನ್ನ ಇದ್ ಮಾಡಿಲ್ಲ.
ಹಾ, ಅಮೌಂಟ್ ಎಷ್ಟು ಹಾಕಿದ್ದೀರಿ ಹೇಳ್ಬಿಡ್ಬೇಕು ಮೀನು.
ಅಮೌಂಟ್ ಆಲ್ಮೋಸ್ಟ್ ಸಾವಿರದ ಐನೂರು ಅಷ್ಟೇ, ಜಾಸ್ತಿ ಹಾಕಿಲ್ಲ, ಸಾವಿರದ ಐನೂರು ಹಾಕಿದೀವಿ.
ಐದು ಸಾವಿರ. ಹಾ, ಅದ್ರ ಮೇಲೆ ಎಷ್ಟು ಮಾಡ್ಬೋದು ಅಂತಂದಿದ್ದೀರಾ ನೀವು?
ಅದ್ರ ಮೇಲೆ ನಮ್ಗೆ ಒಂದು ಎರಡೂವರೆ ಸಾವಿರ ಬರ್ಬೋದು ಅಂತ ಅನ್ಕೊಂಡಿದೀವಿ.
ಪಕ್ಕ ಮಾಡ್ತೀರಾ?
ಪಕ್ಕ ಮಾಡ್ತೀವಿ ಅಂತ ನಂಬಿಕೆ ಐತೆ, ಮಾಡೇ ಮಾಡ್ತೀವಿ ಅಂತ ಒಂದು ಭರವಸೆ ಐತೆ.
ಹಾ, ಓಕೆ.
ನೀ ಅದಕ್ಕೆಲ್ಲ ನೀವು ಹೆಲ್ಪ್ ಮಾಡಿದ್ರೆ ಆಯ್ತದೆ.
ಹಾ, ಹೆಲ್ಪ್ ಮಾಡ್ತೀರಾ? ಓಕೆ ಓಕೆ. ಒಬ್ರದ್ದು ಬೇರೆ ಅಲ್ಲ. ಇವಾಗ ನೀವ್ ಏನೇನ್ ಮಾಡ್ತಾ ಇದ್ದೀರಾ ಅಂತ ಅಷ್ಟೇ ಹೇಳ್ರಿ ಸಾಕು.
ಪುರಿ, ಆಲೂ ಕಬಾಬು, ಮಸಾಲಾ ಚುರ್ಮುರಿ ಅಷ್ಟೆ.
ಎಷ್ಟೆಷ್ಟು ಎಷ್ಟು ಪ್ರೈಸ್ ನಿಮ್ದು?
ಅದೆಲ್ಲ ನನ್ ಫ್ರೆಂಡ್ಸ್ ಅಣ್ಣ.
ಬಾರ
ಮ್ಯಾಕ್ಸಿಮಮ್ ಟ್ವೆಂಟಿ ಇರ್ಬೋದು.
ಪಂಚಾಮೃತ, ಕಡಲೆಕಾಯಿ ಜ್ಯೂಸು, ಮತ್ತೆ ಹಳ್ಳಿ ಲಾಲಿಪಾಪು.
ಹಾ ಹಾ ಹಾ,
ಹಾ, ಅಷ್ಟು ಮಾಡ್ತಾ ಇದ್ದೀವಿ.
ಎಷ್ಟಕ್ ಮಾಡ್ತೀರಿ ಒಂದು ಕೇರಳಿಕಾಯಿ ಜ್ಯೂಸು?
ಹತ್ತು ರೂಪಾಯಿ.
ಹತ್ತು ರೂಪಾಯಿನಾ? ಹಾ ಸರಿ, ಓಕೆ.
ಹಾ, ಮಾತಾಡ್ರಿ. ನಿಮ್ದೇನು ಏನೇನ್ ಮಾಡ್ತಾ ಇದೀರಾ?
ಪುಳಿಯೋಗರೆ ರಸಾಯನ.
ಪುಳಿಯೋಗರೆ ರಸಾಯನ. ಪುಳಿಯೋಗರೆ ಎಷ್ಟು ಮಾಡ್ತೀವಿ?
ಪುಳಿಯೋಗರೆ ಮೂವತ್ತು ರೂಪಾಯಿ, ರಸಾಯನ ಇಪ್ಪತ್ತು ರೂಪಾಯಿ.
ಎಷ್ಟು ಪ್ಲೇಟಾ ಇಲ್ಲಂದ್ರೆ ಹಾಫಾ?
ಪ್ಲೇಟ್.
ಒಂದ್ ಪ್ಲೇಟಾ? ಸಖತ್ತಾಗಿ ಮಾಡಿದ್ದೀರಿ ಅನ್ಸ್ತದೆ, ನಂಗೆ ತಿನ್ಬೇಕು ಅನ್ಸ್ತಾ ಇದೆ. ಆದ್ರೆ ಎಷ್ಟು ಇದಕ್ಕೆ ಅಮೌಂಟ್ ಹಾಕಿದ್ದೀರ ನೀವು?
ಅಮೌಂಟ್ ಗೊತ್ತಿಲ್ಲ, ಎಲ್ಲ ಮನೆ ಐಟಮ್, ಯಾವ್ದು ಹೊರಗಡೆಯಿಂದ ಏನು ಮಾಡಿಲ್ಲ, ಎಲ್ಲ ಮನೆ ಐಟಮ್.
ಎಲ್ಲ ಮನೆ ಐಟಮ್ ನಿಮ್ಮನೆನಾ?
ಹಾ,
ಎಷ್ಟು ಮಾಡ್ಬೋದು ಅನ್ಕೊಂಡಿದ್ದೀರಾ ನೀವು ಮಿನಿಮಮ್?
ಗೊತ್ತಿಲ್ಲ ಬ್ರೋ. ಏನೊಂದ್ ಒಂದ್ ಸಾವಿರ ಒಂದ್ ಸಾವಿರ.
ಸರಿ ಆಯ್ತು, ಓಕೆ.
ಒಂದ್ ಪ್ಲೇಟ್ ಮೂವತ್ತು ರೂಪಾಯಿಗೆ ಮಾಡ್ತಾ ಇದೀವಿ. ಚನ್ನಪಟ್ಟಣದಲ್ಲಿ ಒಂದ್ ಪ್ಲೇಟ್ ಇದು ಫುಲ್ ಪ್ಲೇಟ್ ಅರವತ್ತು, ಹಾಫ್ ಪ್ಲೇಟ್ ಮೂವತ್ತು. ಚನ್ನಪಟ್ಟಣದಲ್ಲಿ ಹಾಫ್ ಪ್ಲೇಟ್ಗೆ ನಲವತ್ತು ಕೊಡ್ತಾರೆ. ಈ ಸರಿ ನಾವು ಏನ್ ಮಾಡ್ತೀವಿ, ಜಾಸ್ತಿ ಇದು ಇದಾಗ್ಬಾರ್ದು, ಇದು ಬಂದವರು ಖುಷಿ ತಿನ್ಕೊ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಮೂವತ್ತು ರೂಪಾಯಿ ಮಾಡ್ತಾ ಇದೀವಿ ಹಾಫ್ ಪ್ಲೇಟ್. ಆಮೇಲೆ ಇದಕ್ಕೆ ಮೊಟ್ಟೆನೂ ಸಿಗುತ್ತೆ, ಬೇಯಿಸಿರೋ ಮೊಟ್ಟೆ. ಆಮೇಲೆ ಕುಷ್ಕನು ಬರುತ್ತೆ ಇವಾಗ. ಅದಕ್ಕೆ ನಾವು ಇವಾಗ ಕಾಯ್ತಿದೀವಿ, ಫೋನ್ ಓನರ್ ಫೋನ್ ಹಾಕಿದೀವಿ, ಬರ್ತಾ ಇದಾರೆ.
ಓಕೆ ಓಕೆ ಆಯ್ತು, ಒಳ್ಳೇದಲ್ಲಿ ಒಳ್ಳೇದಲ್ಲಿ.
ಚಾಕ್ಲೇಟ್ ವಿತ್ ಆಪಲ್ ಅಂತ ವೆರಿ ಡೆಲಿಷಿಯಸ್ ಆಗಿರುತ್ತೆ ಮತ್ತೆ ಹೆಲ್ತ್ಗೂ ಒಳ್ಳೇದು, ಫಿಟ್ನೆಸ್ ಕೊಡುತ್ತೆ.
ಹ್ಮ್, ಚೆನ್ನಾಗಿದೆ, ಚೆನ್ನಾಗಿದೆ. ಸಾಕು, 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 ತಗೊಬಿಡು, ಬೇಡ.